ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. I Karnataka news channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್, ಈ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಪಾದಯಾತ್ರೆಗೆ ಹೋಗುವಂತ ಭಕ್ತಾದಿಗಳಿಗೆ ಮಸ್ಕಿ ಪಟ್ಟಣದ ವಿವಿಧ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದೆ. ಸೊ ಮಾತಾಡ್ಸೋಣ, ಏನೆಲ್ಲ ಹೇಳ್ತಾರೆ. ಪಾದಯಾತ್ರೆ ಮಾಡ್ತಾ ಇದ್ರ, ಸೊ ಏನ್ ಹೇಳಕ್ ಬಯಸ್ತೀರಾ?
ನಾವು ಧಾರವಾಡದ ಊರವ್ರು ರೀ. ನಾವು ಕಡ್ಕೊಳ ಗ್ರಾಮಕ್ಕೆ ಬಂದು ಅಲ್ಲಿದ್ದ 7 ವರ್ಷ ಆಯ್ತು ನಾವು ಬರ್ಲಿಕ್ಕತ್ತಿ. ನಮ್ಮ ತಂಗಿಗೆ ಮಕ್ಕಳಾಗಿದ್ದಿಲ್ಲ ರೀ. ಮಕ್ಕಳು ಪ್ರಾಬ್ಲಮ್ ಇತ್ತು. ನಾ ಅದು ಮಲ್ಲಯ್ಯನ ಹರಕೆ ಮಾಡ್ಕೊಂಡು ಬಂದಿಂದ ಅವರಿಗೆ ಒಂದು ಗಂಡು ಮಗು, ಒಂದು ಹೆಣ್ಣು ಮಗು ಆಗೈತೆ ರೀ. ನಮಗೆಲ್ಲ ಆರೋಗ್ಯ, ಆಯುಷ್ಯ ಎಲ್ಲ ಮನೆಯೊಳಗೆಲ್ಲ ಅಭಿವೃದ್ಧಿ ಆಗೈತೆ ರೀ. ಮತ್ತು ಆದ್ರೆ ಇಲ್ಲಿ ಪ್ರಸಾದ ದೇವಸ್ಥಾನಕ್ಕೆ ಎಷ್ಟು ಹೇಳಿದ್ರು ಕಡಿಮೆನೇ ರೀ. ಮನೆಯೊಳಗೆ ಮಾಡಿ ಹಾಕೋರ್ಕಿಂತಲೂ ಇಲ್ಲಿ ಮಾಡೋರು ಅವ್ರು ದೊಡ್ಡ ಪುಣ್ಯ ಅಂದ್ರೆ ಅವ್ರು ದೊಡ್ಡ ಪುಣ್ಯನೇ ರೀ ನಮಗೆ. ಶ್ರೀಶೈಲಕ್ಕೆ ಹೋದ್ರೂ ಅಷ್ಟೇ ವ್ಯವಸ್ಥಾನ ಐತ್ರಿ. ಆಮೇಲೆ ಈಗ ಕಡ್ಕೋಳ ಗ್ರಾಮದವ್ರು ನಮಗೆ ಭಾಳ ವ್ಯವಸ್ಥಾನ ಮಾಡ್ತಾರೆ ರೀ. ಬಂದವರಿಗೆ ಮನೆಗೆ ಅತಿಥಿ ಸತ್ಕಾರ ಮಾಡ್ದಂಗೆ ಮಾಡ್ತಾರೆ ರೀ. ಅದು ನಮಗೆ ಭಾಳ ಒಳ್ಳೇದಾಗೈತೆ ರೀ ಮಲ್ಲಯ್ಯ ಬಂದಿಂದ.
ಭಕ್ತಾದಿಗಳಿಗೆ ಏನ್ ಹೇಳಕ್ ಬಯಸ್ತೀರಾ?
ಭಕ್ತಾದಿಗಳಿಂದ ನಾವು ಒಳ್ಳೇದು ಬಯಸೋದು ರೀ ಅವ್ರಿಗೆ. ಎಲ್ಲಾರು ಏನು ಭಕ್ತರು ಏನು ನಡ್ಕೋತಾರ ಅವ್ರಿಗೆ ಮಲ್ಲಯ್ಯನಿಂದ ಎಲ್ಲಾರ ಆಶೀರ್ವಾದ ಸಿಗಲಿ ಅಂತ ನಾ ಬೇಡ್ಕೋತೀನಿ.
ಶ್ರೀಶೈಲ ಮಲ್ಲಿಕಾರ್ಜುನ ಪಾದಯಾತ್ರೆ ಹೋಗ್ತಾ ಇದ್ರ, ಯಾವ ಜಿಲ್ಲೆ, ಯಾವ ತಾಲೂಕ, ಬಟ್ ಏನ್ ಹೇಳಕ್ ಬಯಸ್ತೀರಾ?
ಸರ್, ನಾವು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಕಟ್ಕೋ ಗ್ರಾಮದಿಂದ ಬರ್ತಾ ಇದ್ದೀವಿ. ಇದು ಸತತವಾಗಿ ನಮ್ಮದು 8ನೇ ವರ್ಷದ ಪಾದಯಾತ್ರೆ. ಇಲ್ಲಿ ಲಕ್ಷಾಂತರ ಜನ ಹೋಗ್ತಾರೆ. ವಿಜಯಪುರ, ಬೆಳಗಾವಿ ಡಿಸ್ಟಿಕ್ಕು, ಬಾಗಲಕೋಟೆ ಎಲ್ಲರಿಗೆ ಶ್ರೀಶೈಲ ಮಲ್ಲಿಕಾರ್ಜುನ್ಗೆ ಏನೋ ಒಂದು ನಂಬಿಕೆ ಇಟ್ಕೊಂಡು, ಏನೋ ಬೇಡ್ಕೊಂಡು ನಂಬಿಕೆ ಇಟ್ಕೊಂಡು ಹೋಗ್ತಾರೆ. ಇಲ್ಲಿ ನೀಡೋರ್ಕಿಂತ ನಡೆಯೋರ್ಕಿಂತ ನೀಡೋರ್ ಭಕ್ತಿ ಜಾಸ್ತಿ ಸರ್. ಯಾಕಂದರೆ ನೀವು ನೋಡ್ತಾ ಇರ್ಬೋದು, ಪ್ರತಿಯೊಬ್ಬರು ಇಲ್ಲಿ ಅಲ್ಲಿಂದ ನಾವು ಅಲ್ಲಿಂದ ಹೋಗ್ತಾ ಇದೀವಲ್ಲ, ಶ್ರೀಶೈಲವರೆಗೂ ಅನ್ನ ಪ್ರಸಾದ ಇರುತ್ತೆ. ಒಂದು ವೇಳೆ ಅನ್ನ ಪ್ರಸಾದ ಇರಲೇ ಇದ್ರೆ ಯಾರೊಬ್ಬರು ನಡೀತಾ ಇರಲಿಲ್ಲ. ಅಷ್ಟೇ ವಿಚಾರ ಮಾಡಿ ಸರ್, ಗೊತ್ತಾ ನಿಮಗೆ?
ಇನ್ನೊಂದು, ಇವಾಗ ಅಲ್ಲಿಂದ ಸ್ಟಾರ್ಟಿಂಗ್ ಇಂದ ನಡ್ಕೊಂಡ್ ಬರ್ತೀರಾ ಅಪ್ ಟು ನಮ್ ಕರ್ನಾಟಕ, ಬೇರೆ ಸ್ಟೇಟ್ ಹೋದ ತಕ್ಷಣ ಅಲ್ಲಿ ಕೂಡ ನಮಗೆ ಕರ್ನಾಟಕದಲ್ಲಿರುವಂತ ಸವಲತ್ತು ಅಲ್ಲಿ ಸಿಗುತ್ತಾ?
ಸಿಗುತ್ತೆ ಸರ್, ಸಿಗುತ್ತೆ. ಏನು ಆಂಧ್ರದಲ್ಲಿ ಹೋಗುತ್ತಲ್ಲ, ಅಲ್ಲಿ ಅಲ್ಲಿ ಸವಲತ್ತು ಸಿಗುತ್ತೆ ಸರ್, ಏನು ಸಮಸ್ಯೆ ಇಲ್ಲ.
ಓಕೆ
ನೀರು, ಉಪಹಾರ ಎಲ್ಲ ಸಿಗುತ್ತೆ ಸರ್, ಏನು ಸಮಸ್ಯೆ ಇಲ್ಲ.
ಓಕೆ. ಮಲ್ಲಿಕಾರ್ಜುನ, ಶ್ರೀಶೈಲ ಮಲ್ಲಿಕಾರ್ಜುನ ನಡ್ಕೊಂತ ಭಕ್ತಾದಿಗಳಿಗೆ ಏನೆಲ್ಲ, ಇವಾಗ ನೀವು ಎಷ್ಟು ವರ್ಷ ಆಯ್ತು ನಡ್ಕೊಂಡು ಹೋಗಕ್ಕೆ?
ಸರ್, ಇದು 4ನೇ ವರ್ಷ ನಮ್ಮದು. ಹಾಂ,
4ನೇ ವರ್ಷ. ನಿಮ್ಮ ಇಷ್ಟಾರ್ಥಗಳು ದೇವರಲ್ಲಿ ಬೇಡ್ಕೊಂಡಿರ್ತೀರ, ಏನಾದ್ರೂ ಪಾಸಿಟಿವ್ ನಿಮ್ಗೆ ಆಗಿರುವಂತ
ಪಾಸಿಟಿವ್ ಆಗಿದೆ ಸರ್, ಪಾಸಿಟಿವ್ ಆಗಿ. ನಾವು ನಮ್ಮಿಂದ ನಾವು 10 ಜನ ಕೇಳಿವಿ ಸರ್. ಈಗ ಬೇಡ್ಕೊಂಡಿನ 10 ಜನ ಹುಡುಗರು ಇವಾಗ ಪ್ರೆಸೆಂಟ್ ಬಂದಿದ್ದಾರೆ ಸರ್. ಈ ವರ್ಷನೂ ತಮ್ಮ ಕಡೆ ಏನೋ ಇಟ್ಕೊಂಡು ಬೇಡ್ಕೊಂಡು ಬಂದಿದ್ದಾರೆ ಸರ್. ನಮಗೂ ಒಂದು ಇಷ್ಟಾರ್ಥ ನಿನ್ನ ಥರಾನೇ ಈಡೇರಲಿ ನಮಗೂ ಅಂತೇಳಿ ಬೇಡ್ಕೊಂಡು ಬಂದಿದ್ದಾರೆ ಸರ್.
ಅಲ್ಲಿಂದ ಯಾವಾಗ ಬಿಡ್ತೀರಾ, ಎಷ್ಟು ದಿನದಲ್ಲಿ ನೀವು ರೀಚ್ ಆಗ್ತೀರಾ?
ಸರ್, ಹೋಳಿ ಹುಣ್ಣಿಮೆ ದಿವಸ ನೈಟ್ ಬಿಡ್ತೀವಿ ಸರ್. 13ನೇ ತಾರೀಕು ಈ ವರ್ಷ ಹೋಳಿ ಹುಣ್ಣಿಮೆ, ಪ್ರತಿ ವರ್ಷ ಹೋಳಿ ಹುಣ್ಣಿಮೆ ದಿವಸ ನೈಟ್ ಬಿಡ್ತೀವಿ ಸರ್. ಇಲ್ಲಿ ಒಂದು 12 ದಿನ ಆಗುತ್ತೆ ಸರ್ ನಾವು ಶ್ರೀಶೈಲ ಮುಟ್ಬೇಕಾದ್ರೆ.
ಯಾವ ತರ ಅನ್ಸುತ್ತೆ ಜರ್ನಿ ಮಾಡ್ತೀರಾ?
ಏನು ಜರ್ನಿ ಇಲ್ಲ ಸರ್, ಏನು ನಮಗೆ ಎಲ್ಲ ಸವಲತ್ತು ಇರುತ್ತೆ ಸರ್. ಇಲ್ಲಿ ಮೆಡಿಕಲ್ ಹಿಡ್ಕೊಂಡು ಉಪಹಾರ, ಶರ್ಬತ್ತು, ತಂಪು ಪಾನಿ, ಏನು ಬೇಕಾದ ಏನು ಸವಲತ್ತೆಲ್ಲ ಇರುತ್ತೆ ಸರ್. ನಡೆಯೋದಂದೇ ಮುಖ್ಯ ಸರ್ ಇಲ್ಲಿ, ಏನು ಮತ್ತೊಂದು ಏನೂ ಇಲ್ಲ.
ಶ್ರೀಶೈಲಕ್ಕೆ ಪಾದಯಾತ್ರೆ ಮಾಡ್ತಿರುವಂತ ಭಕ್ತಾದಿಗಳಿಗೆ ತಾವ್ ಏನ್ ಹೇಳಕ್ ಬಯಸ್ತೀರಾ?
ನಾವೇನು ಹೇಳಕ್ಕೆ ಬಯಸೋದು, ಶ್ರೀಶೈಲ ಪಾದಯಾತ್ರೆ ಮಾಡುವಂಥ ಭಕ್ತಾದಿಗಳು ಎಲ್ಲರೂ ಪರಿಸರ ಮಾಲಿನ್ಯವನ್ನು ಕಾಪಾಡಿಕೊಂಡು ಏನು ಎಲ್ಲಿ ಇಲ್ಲಿ ಏನು ಮಾಡ್ತಿದ್ದಾರೆ ಪ್ರತಿಯೊಬ್ಬರು ಇಲ್ಲಿ ಏನು ಎಲ್ಲೆಲ್ಲಿಂದ ಬಂದು ಇಲ್ಲಿ ಅಡುಗೆ ಮಾಡಿ ಊಟ ಮಾಡಿ ಬಡಿಸ್ತಿದ್ದಾರೆ. ಅದನ್ನೆಲ್ಲ ಕೆಡಿಸಲಾರದೆ ಅವನ್ನೆಲ್ಲ ಸವಲತ್ತುಗಳನ್ನು ಉಪಯೋಗ ತಗೊಂಡು ಅವ್ರಿಗೆ ನಾವು ಶ್ರೀಶೈಲ ಮಲ್ಲಿಕಾರ್ಜುನ ಇದಾನ ಇಲ್ಲೋ ಗೊತ್ತಿಲ್ಲ, ಬಟ್ ಇಲ್ಲಿ ನಮಗೆ ನೀಡ್ತಕ್ಕಂಥ ಮಾಡ್ತಕ್ಕಂಥ ಇದೇನು ಇದು ಉಪಹಾರ ಆಯ್ತು, ಅಡುಗೆದಾಯ್ತು ವ್ಯವಸ್ಥೆ ಮಾಡ್ತಾ ಅವರೇ ನಿಜವಾದ ನಮಗೆ ಮಲ್ಲಯ್ಯ ಇದ್ದಂಗೆ ಸರ್.
ಲಾಸ್ಟ್ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ ಭಕ್ತಾದಿಗಳಿಗೆ?
ಶ್ರೀಶೈಲ ಮಲ್ಲಿಕಾರ್ಜುನ ಎಲ್ಲ ಲಕ್ಷಾಂತರ ಭಕ್ತರಿಗೆ ಏನು ಪಾದಯಾತ್ರೆ ಮಾಡ್ತಾರೆ, ಎಲ್ಲರಿಗೂ ಒಳ್ಳೇದು ಮಾಡಲಿ.
ಇವಾಗ ಮಲ್ಲಿಕಾರ್ಜುನ ಪಾದಯಾತ್ರೆ ಮಾಡ್ತಾ ಇದ್ರ, ಸೊ ನೀವ್ ಎಲ್ಲಿಂದ ಬಂದಿದ್ರ, ಏನ್ ಹೇಳಕ್ ಬಯಸ್ತೀರಾ?
ಶ್ರೀ ನಾವು ಕಡ್ಕೊಳಿಂದ ಬಂದೇವ್ರಿ. 5ನೇ ವರ್ಷ ಪಾದಯಾತ್ರೆ ರೀ. ನಾವು 1ನೇ ವರ್ಷ ಬರ್ಬೇಕಾದ್ರೆ ನನಗೆ ಭಾಳ ತ್ರಾಸು ಬಂದಿತ್ತು ರೀ. ಈಗ ನಾ ಏನು ಅಂದ್ಕೊಂಡಿದ್ನಲ್ಲ ಅದನ್ನು ನಮ್ಮ ಮಲ್ಲಯ್ಯ ಸಾಗ್ಸ್ಯಾನ ರೀ. ಆದ್ರೆ ಅದರಂತೆ ಎಲ್ಲಾರ್ಗೂ ಒಳ್ಳೇದು ಆಗ್ಲಿ ಅಂತೇಳಿ ಇಷ್ಟ ನಾವು ಕೇಳ್ಕೊಳ್ಳೋದು.